Hi hello friends, welcome back to my channel. ಇವತ್ತು ಮತ್ತೆ ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ ನಿಮ್ಮ ಜೊತೆ. ನಾಟಿ ಕೋಳಿ ಬಸ್ಸಾರು. ಏನಪ್ಪ ನಾಟಿ ಕೋಳಿಯಲ್ಲೂ ಬಸ್ಸಾರು ಮಾಡ್ತಾರಾ ಅಂತ ತಿಳ್ಕೊಬೇಡಿ. ಸೊ ನನಗೂ ಸಹ ಗೊತ್ತಿರಲಿಲ್ಲ. ಸೊ ನನಗೂ ಇತ್ತೀಚೆಗೆ ನಾಟಿ ಕೋಳಿಯಲ್ಲೂ ಬಸ್ಸಾರು ಮಾಡ್ತಾರೆ ಅಂತ ಹೇಳಿ ಗೊತ್ತಾಯಿತು. ಸೊ ಯಾಕೆ ನಾವು ಮಾಡಬಾರ್ದು, ಟ್ರೈ ಮಾಡಬಾರ್ದು ಅಂತ ನಾನು ಆಲ್ರೆಡಿ ಎರಡು ಸಲ ಮಾಡಿದ್ದೆ, ಬಟ್ ವಿಡಿಯೋಸ್ ಅಪ್ಲೋಡ್ ಮಾಡಿದ್ದಿಲ್ಲ ಆಗ. ಈಗ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಖಂಡಿತ ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ರುಚಿಯಾಗಿ ಸಹ ಬಂದಿತ್ತು. ಸೊ ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಹಾಗೆ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇದು ಆ್ಯಕ್ಚುಲಿ ರಿಕ್ವೆಸ್ಟೆಡ್ ವಿಡಿಯೋ. ಸೊ ನನ್ನ ಫ್ರೆಂಡು ಒಬ್ಬರು ಕೇಳಿದರು, ಹಾಗೆ ನಮ್ಮ ಬ್ರದರು ಒಬ್ಬರು ಸಹ ಕೇಳಿದರು ನಾಟಿ ಕೋಳಿ ಬಸ್ಸಾರು ಮಾಡಿ ಅಂತ. ಸೊ ಅದಕ್ಕಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಬಟ್ ಏನಂದರೆ ನಾವು ಸಿಟಿಯಲ್ಲಿ ನಾಟಿ ಕೋಳಿ ಅಷ್ಟು ಚೆನ್ನಾಗಿರಲ್ಲ. ಸೊ ಹಳ್ಳಿಯಿಂದ ತಂದಿರೋ ನಾಟಿ ಕೋಳಿ ಚೆನ್ನಾಗಿರುತ್ತೆ. ಇದು ನಮ್ಮ ಚಿಕ್ಕಮ್ಮ ಮನೆಯಲ್ಲಿ ತೊಗೊಬಂದ್ವಿ. ಸೊ ಹಾಗಾಗಿ ಈಗ ಮಾಡಿ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡಿದೆ. ಸೊ ಬನ್ನಿ, ಈಗ ಏನೇನು ಬೇಕು ಐಟಮ್ಸ್ ಅಂತ ಹೇಳಿ ಒಂದು ಸಲ ರಿಕ್ಯಾಪ್ ನೋಡ್ಕೊಂಬಂದ್ಬಿಡೋಣ. ಸೊ ನೋಡಿ, ತುಂಬ ಕಡಿಮೆ ಐಟಮ್ಸು, ಸೇಮ್ ನಾವು ನಾನ್ ವೆಜ್ ಹೇಗೆ ಮಾಡ್ತೀವೋ ಅದೇ ಥರ ಇದು ಪ್ರೊಸೆಸ್ಸು. ಬಟ್ ಒಂದು ಐಟಮ್ ಮಾತ್ರ ಎಕ್ಸ್ಟ್ರಾ ಇರುತ್ತೆ. ಸೊ ಅದೇನು ಅಂತ ಮತ್ತೆ ಹೇಳ್ತೇನೆ. ಕಾಯಿ, ಟೊಮೆಟೊ ಮತ್ತು ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಹಾಗೆ ಹುರಿಗಡಲೆ, ನಾಟಿ ಕೋಳಿ ಚಿಕನ್. ನಾನು ಮಾಡ್ತಾ ಇರೋದು ಒಂದೂವರೆ ಕೆ ಜಿ ಚಿಕನ್ಗೆ. ಚಕ್ಕೆ ಲವಂಗನೂ ಸಹ ತರಿಸ್ಕೊಂಡಿದ್ದೀನಿ. ನಾನು ಮಾಡ್ತಾ ಇರೋದು ಒಂದೂವರೆ ಕೆ ಜಿ ಚಿಕನ್ಗೆ. ಸೊ ನಿಮ್ಮ ಮನೆಯಲ್ಲಿ ಕ್ವಾಂಟಿಟಿ ಇನ್ನೂ ಜಾಸ್ತಿ ಚಿಕನ್ ಇತ್ತಂದರೆ ಸೊ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ತಗೊಳ್ಳಿ. ಒಂದು ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಮಿಕ್ಸಿ ಮಾಡಿಕೊಂಡು ಬರೋಣ. ಇದಕ್ಕೆ ಇನ್ನೂ ಸ್ವಲ್ಪ ಸ್ಪೈಸಸ್ಸು ಸೇರಿಸ್ಬೇಕಾಗಿದೆ. ಸೊ ಹಾಗಾಗಿ ಒಂದು ರೌಂಡು ಮಿಕ್ಸಿ ಮಾಡಿದ ಮೇಲೆ ಸ್ಪೈಸಸ್ಸು ಸೇರಿಸ್ಕೊಳ್ಳೋಣ. ಸೊ ನೋಡಿ, ಈಗ ನಾನು ಒಂದು ರೌಂಡು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ನಾನು ಹಳ್ಳಿ ಶೈಲಿಯಲ್ಲಿ ಮಾಡ್ತಾಯಿದ್ದೇನೆ. ಸೊ ಹಾಗಾಗಿ ಸ್ಪೈಸಸ್ಸು ಜಾಸ್ತಿ ತೊಗೋತಾ ಇಲ್ಲ. ಸೊ ಅರಿಶಿನ ಹಾಫ್ ಸ್ಪೂನು, ಚಿಲ್ಲಿ ಪೌಡರು ಒಂದು ಸ್ಪೂನು, ಧನಿಯಾ ಪೌಡರು ಟೂ ಸ್ಪೂನ್ ತೊಗೊಂಡಿದ್ದೀನಿ. ಸೊ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಮತ್ತು ಈ ಕಡೆ ಒಂದು ಕುಕ್ಕರ್ ಬಿಸಿಗೆ ಇಟ್ಕೊಂಡು ಟೂ ಸ್ಪೂನ್ ಆಯಿಲ್ ಸೇರಿಸಿದ್ದೀನಿ. ಆಯಿಲ್ ಸೇರಿಸಿ ಒಂದು ಈರುಳ್ಳಿ, ಸೊ ಹಾಗೆ ಸ್ವಲ್ಪ ಕರಿಬೇವು, ಸಣ್ಣಗೆ ಹಚ್ಕೊಂಡಿದ್ದೆ ಈರುಳ್ಳಿನ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಈಗ ನಾನು ಚಿಕನ್ ಸೇರಿಸ್ತಾ ಇದ್ದೀನಿ. ಚಿಕನ್ನನ್ನು ಸೇರಿಸಿ ಚೆನ್ನಾಗಿ ಅದನ್ನು ಸಹ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನಾನು ನಾನ್ ವೆಜ್ ಐಟಮ್ ಮಾಡಬೇಕಾದ್ರೆ ಹೇಳ್ತಿರ್ತೀನಿ, ಚಿಕನ್ನು ಮತ್ತು ಮಟನ್ ಯಾವುದಾದ್ರೂ ಸರಿ ಸ್ವಲ್ಪ ಸಾಲ್ಟು ಮತ್ತು ಅರಿಶಿಣ ಹಾಕಿ ಚಿಕನ್ನು ನೀಟಾಗಿ ವಾಶ್ ಮಾಡೋದ್ರಿಂದ ಜಿಡ್ಡಿನ ಅಂಶ ಇರಲ್ಲ. ಸೊ ನೀವು ಒಂದು ಸಲ ಆ ಥರ ಟ್ರೈ ಮಾಡಿ. ಈ ಕಡೆ ಸ್ಟೌವಲ್ಲಿ ಟೀಗೆ ಇಟ್ಟಿದ್ದೆ. ಸೊ ನೋಡಿ, ಟೀ ಎಲ್ಲ ಗೋವಿಂದ ಹಾಕ್ಬಿಟ್ಟಿದೆ, ಎಲ್ಲ ಉಪ್ಪು ಬಂತು. ಸೊ ಈ ಥರ ಬಂದರೆ ನನಗೆ ಸ್ಟೌ ಗಲೀಜಾದರೆ ತುಂಬ ಕೋಪ ಬರುತ್ತೆ. ನಾನೇ ಮಾಡಿರೋದಲ್ವ, ಸೊ ಹಾಗಾಗಿ ನಾನೇ ನನ್ನ ಮೇಲೆ ನಾನೇ ಕೋಪ ಮಾಡ್ಕೋಬೇಕು. ಸೊ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ನಾನು ಇಲ್ಲಿ ಒಂದು ಸ್ಪೂನು ಉಪ್ಪು ತೊಗೊಂಡಿದ್ದೆ. ಚಿಕನ್ನು ಎಣ್ಣೆಯಲ್ಲಿ ಫ್ರೈ ಆಗೋದ್ರಿಂದ ತುಂಬ ಅಂದರೆ ತುಂಬ ರುಚಿ ಹೆಚ್ಚುತ್ತೆ. ಸೊ ಸೈಡಲ್ಲೆಲ್ಲ ನೀರು ಬಿಡೋ ತನಕ ನೀವು ಚೆನ್ನಾಗಿ ಫ್ರೈ ಮಾಡಿಕೊಡಿ. ನಾನಿಲ್ಲಿ ಹತ್ತು ನಿಮಿಷ ಹಾಗೆ ಬಿಟ್ಟಿದ್ದೆ. ಸೊ ನೋಡಿ, ಸೈಡಲ್ಲೆಲ್ಲ ನೀರು ಬಿಟ್ಕೊಳ್ತಾ ಇದೆ. ಸೊ ಈಗ ನಾನು ಮಸಾಲೆನ ಸೇರಿಸ್ತಾ ಇದ್ದೀನಿ.
ಮಸಾಲೆ ಪ್ರಿಪೇರ್ ಮಾಡಬೇಕಾದ್ರೆ ನಾನು ಹುರಿದು ಪ್ರಿಪೇರ್ ಮಾಡಿಲ್ಲ. ಸೊ ಹಾಗಾಗಿ ಈಗಲೂ ಅಷ್ಟೇ ಮಸಾಲೆ ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಸೊ ಈ ಟೈಮಲ್ಲಿ ನಾವು ನೀರನ್ನು ಸೇರಿಸ್ಕೊಳ್ಳೋಣ. ನೀರು ಸ್ವಲ್ಪ ನಾಟಿ ಕೋಳಿ ಅಲ್ವಾ, ಸ್ವಲ್ಪ ತೆಳ್ಳಗೆ ಇರಲಿ ಸಾಂಬಾರು, ಹಾಗಾಗಿ ಸ್ವಲ್ಪ ಜಾಸ್ತಿ ತೊಗೊಳ್ಳಿ ನೀರನ್ನು. ಸೊ ಕುಕ್ಕರಲ್ಲಿ ಮಾಡೋದ್ರಿಂದ ನೀರು ಜಾಸ್ತಿ ಹಿಡಿಯುತ್ತೆ. ಸೊ ಹಾಗಾಗಿ ನೀರನ್ನು ನೋಡಿಕೊಂಡು ತೊಗೊಳ್ಳಿ. ಸೊ ಒಂದು ರೌಂಡು ಮಿಕ್ಸ್ ಕೊಟ್ಟು ಲಿಡ್ ಕ್ಲೋಸ್ ಮಾಡಿ, ನಾನು ನಾಟಿ ಕೋಳಿ ಅಲ್ವಾ, ಐದು ವಿಸಿಲ್ ಕೂಗಿಸ್ಕೊಂಡೆ. ಸೊ ನೋಡಿ, ಲಿಡ್ ಕ್ಲೋಸ್ ಮಾಡಿ ಇಡೋಣ. ಐದು ವಿಸಿಲ್ ಬಂದಿದ್ದ ಮೇಲೆ ಓಪನ್ ಮಾಡಿ ನೋಡೋಣ ಹೇಗಿರುತ್ತೆ ಅಂತ ಹೇಳಿ. ಸೊ ನೋಡಿ, ಐದು ವಿಸಿಲ್ ಆಗಿದೆ. ಈಗ ಓಪನ್ ಮಾಡಿದ್ದೀನಿ. ಚಿಕನ್ನು ಚೆನ್ನಾಗಿ ಬೆಂದಿದೆ. ಸೊ ಪವರ್ ಹೋಗಿದೆ ನೋಡಿ, ಫುಲ್ಲು ಬ್ಲಾಕ್ ಆಗಿ ಕಾಣಿಸ್ತಾ ಇದೆ. ಬಟ್ ಏನು ಮಾಡೋಕ್ಕೂ ಆಗಲ್ಲ, ಪವರು ಆನ್ ಆಗಲಿಲ್ಲ ಯಾಕೋ. ಅದು ಲೈಟು ಚಾರ್ಜರ್ ಲೈಟೇ, ಬಟ್ ಆದರೂ ಆನ್ ಆಗಲಿಲ್ಲ. ಈಗ ಸೈಡಿಗೆ ತೊಗೊಂಡು ಮತ್ತೆ ಒಂದು ಬಾಣಲಿ ಬಿಸಿಗೆ ಇಟ್ಕೊಂಡಿದ್ದೆ. ಆ ಟೂ ಸ್ಪೂನ್ ಆಯಿಲನ್ನು ಸೇರಿಸ್ತಾ ಇದ್ದೀನಿ. ಸಾಸಿವೆ, ಈರುಳ್ಳಿ ಮತ್ತು ಕರಿಬೇವನ್ನು ಸೇರಿಸಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದು ಟೊಮೆಟೊನ ಸೇರಿಸ್ಕೊಳ್ಳೋಣ. ಇದು ಚಿಕನ್ ಇದೆ ಅಲ್ವಾ, ಸೊ ಅದಕ್ಕೆ ಒಗ್ಗರಣೆ ಕೊಡ್ತಿರೋಂಥದ್ದು ಪಲ್ಯ, ಚಿಕನ್ ಪಲ್ಯ ಒಗ್ಗರಣೆ ಕೊಡ್ತಾ ಇರೋದು. ಚಿಕನನ್ನು ಸೇರಿಸ್ಕೊಂಡಿದ್ದೀನಿ. ಚಿಕನ್ ಸೇರಿಸಿ ಚೆನ್ನಾಗಿ ಮಿಕ್ಸ್ ಕೊಡೋಣ. ಸೊ ಇದಕ್ಕೆ ಈಗ ಸ್ಪೈಸಸ್ಸು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಚಿಲ್ಲಿ ಪೌಡರು ಹಾಫ್ ಸ್ಪೂನು ಮತ್ತು ಧನಿಯಾ ಪೌಡರು ಹಾಫ್ ಸ್ಪೂನ್ ತೊಗೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಸ್ವಲ್ಪ ಸಪ್ಪೆ ಬರುತ್ತೆ ಇದು, ನಾಟಿ ಕೋಳಿನೂ ಅಷ್ಟೇ ಸ್ವಲ್ಪ ಸ್ಪೈಸಿಯಾಗಿ ಇರಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ಸ್ಪೈಸಿಯಾಗಿ ಇರಲಿ ಅಂತೇಳಿ ಮತ್ತೆ ಸ್ವಲ್ಪ ಸ್ಪೈಸಸ್ ತೊಗೊಂಡಿದ್ದೀನಿ. ಪಲ್ಯಕ್ಕೆ ಈಗ ಇದು ಮೈನ್ ಇಂಗ್ರೀಡಿಯೆಂಟ್ಸು. ಸೊ ಇದನ್ನು ಸೇರಿಸೋದ್ರಿಂದ ರುಚಿ ಹೆಚ್ಚುತ್ತೆ. ಕೆಲವರು ಹುಚ್ಚೆಳ್ಳು ಬರುತ್ತೆ, ಹುಚ್ಚೆಳ್ಳು ಪುಡಿನೂ ಸಹ ಸೇರಿಸ್ತಾರೆ. ಸೊ ನಾನಿಲ್ಲಿ ಅಕ್ಕಿ ಸೇರಿಸ್ತಾ ಇದ್ದೀನಿ. ನಮ್ಮ ಹಳ್ಳಿ ಸೈಡು ಅಕ್ಕಿನ ಸೇರಿಸಿ ಮಾಡ್ತೀವಿ. ತ್ರೀ ಸ್ಪೂನ್ ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಹುರ್ಕೊಂಡು ಪುಡಿ ಮಾಡಿಕೊಂಡು, ಸೊ ನೋಡಿ ಈಗ ನಾನು ಚಿಕನ್ ಪಲ್ಯಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ಹಾಗೆ ಕೊತ್ತಂಬರಿನ ಸೇರಿಸಿ ಒಂದು ರೌಂಡು ಮಿಕ್ಸ್ ಕೊಟ್ಟು ರುಚಿಕರವಾದಂಥ ಚಿಕನ್ ಪಲ್ಯ ಹಾಗೆ ಚಿಕನ್ ಸಾಂಬಾರು ರೆಡಿಯಾಗುತ್ತೆ. ನಾಟಿ ಕೋಳಿ ಬಸ್ಸಾರು. ಸೊ ನೋಡಿದ್ರಲ್ವ ಹೇಗೆ ಇದೆ ಅಂತ ಹೇಳಿ. ನಮ್ಮ ಮನೆಯಲ್ಲಿ ನಮಗೆ ತುಂಬ ಇಷ್ಟ ಆಯಿತು. ಸೊ ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ಹಸ್ಬೆಂಡ್ ಫ್ರೆಂಡ್ಸು ಊಟ ಮಾಡಿದರು. ಸೊ ಅವರು ಅಷ್ಟೇ ತುಂಬ ಇಷ್ಟಪಟ್ಟು ತಿಂದರು. ಚೆನ್ನಾಗಿದೆ ಸಿಸ್ಟರ್, ನಾವು ಸಹ ಟ್ರೈ ಮಾಡ್ತೀವಿ ಅಂತ ಹೇಳಿದರು. ಸೊ ನನಗೆ ತುಂಬ ಖುಷಿಯಾಯಿತು. ಸೊ ನೋಡಿ, ರೆಡಿ ಆಗಿದೆ ಇವಾಗ. ಪ್ಲೀಸ್ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಸ್ ನೋಡಿ. Thank you so much for watching video. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.